ತೋಟದ ಮನೆಯಲ್ಲಿ ಏನಾಗುತ್ತದೆ? ಡ್ರೈವರ್ ಮತ್ತು ಮನೆಯ ಒಡತಿಯ ನಡುವೆ ಏನು ಸಂಬಂಧ ಬೆಳೆಯುತ್ತದೆ? ಬನ್ನಿ, ತೋಟದ ಮನೆಯ ರಹಸ್ಯ ನೋಡೋಣ. ನಾನು ಲಕ್ಷ್ಮಿ, 30 ವರ್ಷದ ಗೃಹಿಣಿ. ನನ್ನ ಗಂಡ ಸಿಟಿಯಲ್ಲಿ ದೊಡ್ಡ ಕೆಲಸ ಮಾಡ್ತಾರೆ. ವಾರಕ್ಕೆ ಒಂದು ಸಲ ಬರ್ತಾರೆ. ನಂಗೆ ಈ ತೋಟದ ಮನೆ ತುಂಬಾ ಇಷ್ಟ. ಇಲ್ಲಿ ಶಾಂತಿ ಇರುತ್ತೆ, ಹಸಿರು ಗಿಡಗಳು, ಹಕ್ಕಿಗಳ ಸೌಂಡ್ ಕೇಳಿಸುತ್ತೆ. ನಗರದ ಗದ್ದಲದಿಂದ ದೂರ. ಆದ್ರೆ ಒಬ್ಬಂಟಿಯಾಗಿ ಇರೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ನನ್ನ ಗಂಡ ಬ್ಯುಸಿ ಇರ್ತಾರೆ, ನನ್ನ ಬಗ್ಗೆ ಅಷ್ಟೊಂದು ಗಮನ ಕೊಡಲ್ಲ, ಮನಸ್ಸಿಗೆ ಬೇಜಾರಾಗುತ್ತೆ. ನಾನು ಏನ್ ಮಾಡೋದು, ಯಾರಿಗೂ ಹೇಳೋಕ್ಕೂ ಆಗಲ್ಲ. ನನ್ನ ಫ್ರೆಂಡ್ಸ್ ಎಲ್ಲ ಅವರ ಲೈಫ್ ಅಲ್ಲಿ ಬ್ಯುಸಿ ಇದ್ದಾರೆ. ನನಗೋಸ್ಕರ ಟೈಮ್ ಇಲ್ಲ ಅವರಿಗೆ. ಒಂದು ದಿನ ನನ್ನ ಗಂಡ ಒಂದು ಹೊಸ ಡ್ರೈವರ್ನ ನೇಮಿಸಿದ್ರು. ಅವನ ಹೆಸರು ರಂಗ. 25 ವರ್ಷದ ಯುವಕ. ನೋಡೋಕೆ ಗಟ್ಟಿಯಾಗಿದ್ದಾನೆ, ಒಳ್ಳೆಯ ಮೈಕಟ್ಟು. ಅವನು ಬಂದಾಗಿನಿಂದ ನನಗೆ ಒಂಥರ ಫೀಲ್ ಆಗ್ತಿದೆ. ಅವನ ಕಣ್ಣುಗಳು ಏನೋ ಹೇಳ್ತಿದ್ವು, ನನ್ನನ್ನೇ ನೋಡೋ ಥರ ಅನಿಸುತ್ತೆ. ನನಗೆ ಸ್ವಲ್ಪ ಭಯ ಆಗ್ತಿತ್ತು. ನಾನು ಹೆಂಗಿದ್ರೂ ಗೌಡರ ಮನೆ ಸೊಸೆ, ಹಿಂಗೆಲ್ಲಾ ಫೀಲ್ ಆಗೋದು ಸರಿ ಅಲ್ಲ ಅಂತ ನನಗನಿಸ್ತಿತ್ತು. ಆದ್ರೆ ಏನ್ ಮಾಡೋದು, ಮನಸ್ಸು ಕೇಳ್ದೆ ಇದ್ರೆ ಕಷ್ಟ ಅಲ್ವಾ? ಆದ್ರೆ ಅವನ ಜೊತೆ ಮಾತಾಡೋಕೆ ತುಂಬಾ ಇಷ್ಟ ಆಗ್ತಿತ್ತು. ಅವನು ತುಂಬಾ ಚೆನ್ನಾಗಿ ಗಾಡಿ ಓಡಿಸ್ತಿದ್ದ, ಡ್ರೈವಿಂಗ್ ಸ್ಕಿಲ್ ಸಖತ್ ಇತ್ತು. ನಾನು ಯಾವಾಗ್ಲೂ ಬೆಂಜ್ ಕಾರ್ ಓಡಿಸೋಕೆ ಇಷ್ಟಪಡ್ತಿದ್ದೆ, ಯಾಕಂದ್ರೆ ಅದು ತುಂಬಾ ಸ್ಪೀಡ್ ಆಗಿ ಹೋಗುತ್ತೆ. ಆದ್ರೆ ನನ್ನ ಹತ್ರ ಬೆಂಜ್ ಕಾರ್ ಇರಲಿಲ್ಲ. ರಂಗ ಇದ್ರೆ ನಂಗೆ ಹೆಲ್ಪ್ ಆಗ್ತಿತ್ತು. ಒಳ್ಳೆ ಮಾತುಗಾರನು ಹೌದು, ಏನ್ ಮಾತಾಡಿದ್ರೂ ತುಂಬಾ ಇಂಟರೆಸ್ಟಿಂಗ್ ಆಗಿ ಹೇಳ್ತಿದ್ದ. ನನ್ನ ಗಮನ ಅವನ ಮೇಲೆಯೇ ಇರುತ್ತಿತ್ತು. ನಾನು ಅವನಿಗೆ ಕಾಫಿ ಕೊಡ್ತಿದ್ದೆ, ಊಟಕ್ಕೆ ಕರೀತಿದ್ದೆ. ಅವನು ನನ್ನ ಜೊತೆ ತುಂಬಾ ಫ್ರೆಂಡ್ಲಿ ಆಗಿದ್ದ, ನಗುನಗ್ತಾ ಮಾತಾಡ್ತಿದ್ದ. ನಂಗೆ ಖುಷಿ ಆಗ್ತಿತ್ತು, ನನ್ನ ಲೈಫ್ನಲ್ಲಿ ಯಾರಾದ್ರೂ ಮಾತಾಡೋಕೆ ಇದ್ದಾರಲ್ಲ ಅಂತ. ಇಲ್ಲಾಂದ್ರೆ ನಾನೊಬ್ಬಳೇ ಸಾಯೋ ಥರ ಇತ್ತು. ಅದಕ್ಕೆ ಅವನು ಬಂದ್ರೆ ಚೆನ್ನಾಗಿರುತ್ತೆ. ತೋಟದ ಕೆಲಸದವರೆಲ್ಲ ಅವನನ್ನು ಗೌರವದಿಂದ ಕಾಣ್ತಿದ್ರು, ಎಲ್ಲರಿಗೂ ಸಹಾಯ ಮಾಡ್ತಿದ್ದ. ಅವನು ಎಲ್ಲರ ಜೊತೆ ಬೆರೆಯುತ್ತಿದ್ದ. ನನಗೂ ಅವನ ಬಗ್ಗೆ ಕಾಳಜಿ ಇತ್ತು. ಅವನು ತೋಟದಲ್ಲಿ ಗಿಡಗಳಿಗೆ ನೀರು ಹಾಕುವಾಗ ಅವನ ಬೆವರನ್ನು ನೋಡೋಕೆ ಚೆನ್ನಾಗಿತ್ತು. ಅವನ ಬಾಡಿ ತುಂಬಾ ಶೇಪ್ ಆಗಿ ಇತ್ತು. ನೋಡ್ತಿದ್ರೆ ಸುಸ್ತಾಗೋ ಥರ ಇತ್ತು. ನಾನು ನೋಡೋಕೆ ಚೆನ್ನಾಗಿದ್ದೀನಿ ಅಂತ ಎಲ್ಲರೂ ಹೇಳ್ತಾರೆ, ನನಗೆ ಸ್ವಲ್ಪ ನಾಚಿಕೆ ಆಗುತ್ತಿತ್ತು. ಆದ್ರೆ ನನ್ನ ಗಂಡ ಮಾತ್ರ ಯಾವಾಗ್ಲೂ ಕೆಲಸ ಅಂತ ಇರ್ತಾರೆ. ನನಗೆ ಅವರ ಮೇಲೆ ಸಿಟ್ಟು ಬರುತ್ತಿತ್ತು. ಆದ್ರೆ ನಾನು ಏನು ಮಾಡೋಕೆ ಆಗಲ್ಲ. ನಾನು ಗೌಡರ ಮನೆ ಸೊಸೆ, ನಾನು ಸುಮ್ಮನೆ ಇರಬೇಕು. ನನ್ನ ಬಗ್ಗೆ ಗಮನ ಕೊಡಲ್ಲ, ನನ್ನ ಪ್ರೀತಿನೂ ಮಾಡಲ್ಲ. ಆದ್ರೆ ರಂಗ ಮಾತ್ರ ನನ್ನನ್ನು ನೋಡ್ತಿದ್ದ. ಅವನ ಕಣ್ಣಲ್ಲಿ ಒಂದು ಬೆಚ್ಚಗಿನ ಭಾವನೆ ಇತ್ತು. ಅದು ನಂಗೆ ಇಷ್ಟ ಆಗ್ತಿತ್ತು, ಏನೋ ಸ್ಪೆಷಲ್ ಫೀಲ್ ಆಗ್ತಿತ್ತು. ಅದನ್ನ ಹೇಳೋಕೆ ಬರ್ತಿರಲಿಲ್ಲ. ಮತ್ತೆ ಅವನಿಲ್ಲ ಅಂದ್ರೆ ಸರಿ ಇರಲ್ಲ ಅನಿಸ್ತಿತ್ತು. ನಾನು ಅವನ ಬಗ್ಗೆ ಕನಸು ಕಾಣೋಕೆ ಶುರು ಮಾಡಿದೆ. ಇದು ಸರಿ ಅಲ್ಲ ಅಂತ ಗೊತ್ತಿದ್ರೂ ನನ್ನ ಮನಸ್ಸು ಕೇಳುತ್ತಿರಲಿಲ್ಲ. ಮತ್ತೆ ನಾನು ಕಂಟ್ರೋಲ್ ಮಾಡೋಕೆ ಆಗಲ್ಲ. ನಾನು ಅವನನ್ನು ಮರೆಯೋಕೆ ತುಂಬಾ ಪ್ರಯತ್ನ ಮಾಡಿದೆ. ಆದ್ರೆ ಸಾಧ್ಯನೇ ಆಗ್ತಿರಲಿಲ್ಲ. ಅವನ ನೆನಪು ಮತ್ತೆ ಮತ್ತೆ ಬರ್ತಿತ್ತು. ಅದು ನನ್ನ ಕಾಡ್ತಿತ್ತು.
ನಾನು ಏನು ಮಾಡೋದು ಅಂತ ಗೊತ್ತಿಲ್ಲದೆ ಒದ್ದಾಡ್ತಿದ್ದೆ. ನನ್ನ ಗಂಡನಿಗೆ ಏನಾದ್ರೂ ಗೊತ್ತಾದ್ರೆ ಏನ್ ಮಾಡೋದು ಅಂತ ಭಯ ಆಗ್ತಿತ್ತು. ಆದ್ರೆ ನನ್ನ ಆಸೆಗಳು ನನ್ನನ್ನ ಬಿಡುತ್ತಿರಲಿಲ್ಲ. ನಾನು ಅವನಿಲ್ಲದೆ ಬದುಕೋಕೆ ಆಗಲ್ಲ ಅಂದುಕೊಂಡೆ. ಅವನ ಮೇಲೆ ನನಗೆ ಎಷ್ಟು ಪ್ರೀತಿ ಇದೆ ಅಂತ ಹೇಳೋಕೆ ಸಾಧ್ಯವಿಲ್ಲ. ಅವನ ನೆನಪಲ್ಲೇ ನಾನು ಜೀವನ ಸಾಗಿಸುತ್ತಿದ್ದೆ. ನಾನು ಯಾವಾಗ್ಲೂ ದೇವರ ಹತ್ರ ಅವನನ್ನೇ ಕೇಳಿಕೊಳ್ತಿದ್ದೆ. ಅವನು ನನ್ನ ಲೈಫ್ನಲ್ಲಿ ಇರಬೇಕು ಅಂದುಕೊಂಡಿದ್ದೆ. ಅವನು ನನಗೆ ಬೇಕು, ಇನ್ನೇನೂ ಬೇಡ ಅಂತ ಬೇಡಿಕೊಳ್ತಿದ್ದೆ. ನಾನು ರಂಗನನ್ನ ಹುಚ್ಚಿಯ ತರ ಪ್ರೀತಿಸುತ್ತಿದ್ದೆ. ಅವನು ನನ್ನನ್ನ ಪ್ರೀತಿಸುತ್ತಿದ್ದಾನೋ ಇಲ್ಲವೋ ಗೊತ್ತಿಲ್ಲ, ಆದ್ರೆ ನನಗೆ ಅವನು ಬೇಕು, ಅವನ ಜೊತೆ ಸುಖವಾಗಿ ಇರಬೇಕು ಅಷ್ಟೇ. ನಾನು ಪ್ರತಿ ರಾತ್ರಿ ಅವನ ನೆನಪಲ್ಲೇ ಮಲಗುತ್ತಿದ್ದೆ. ಮತ್ತೆ ಬೆಳಗ್ಗೆ ಎದ್ದ ತಕ್ಷಣ ಅವನ ಮುಖ ನೋಡಬೇಕು ಅಂದುಕೊಳ್ಳುತ್ತಿದ್ದೆ. ಅವನ ಪ್ರೀತಿ ನನ್ನ ಜೀವನ. ನಾನು ರಂಗನ ಹತ್ರ ಹೋಗಿ ನನ್ನ ಪ್ರೀತಿ ಹೇಳಬೇಕು. ಏನ್ ಆಗ್ಲಿ ನನ್ನ ಪ್ರೀತಿ ಮಾತ್ರ ಅವನಿಗೆ ಗೊತ್ತಾಗಬೇಕು. ಅದಕ್ಕೋಸ್ಕರ ನಾನು ಏನ್ ಬೇಕಾದ್ರೂ ಮಾಡ್ತೀನಿ. ನಾನು ಇವತ್ತು ರಂಗನಿಗೆ ನಿಜ ಹೇಳೋಕೆ ಡಿಸೈಡ್ ಮಾಡ್ದೆ. ನಾನು ಸುಳ್ಳು ಹೇಳೋಕೆ ಇಷ್ಟಪಟ್ಟಿಲ್ಲ. ನನಗೆ ಗೊತ್ತಿಲ್ಲ ಏನ್ ಸರಿ, ಆದ್ರೆ ನನ್ ಹಾರ್ಟ್ ಹೇಳಿದ್ದು ನಾನು ಕೇಳ್ದೆ. ನಾನು ರಂಗನನ್ನ ಮದುವೆ ಆಗೋಕೆ ರೆಡಿ ಇದ್ದೀನಿ. ನಮ್ಮಿಬ್ಬರ ಪ್ರೀತಿಗೆ ಜಗತ್ತೇ ಅಡ್ಡ ಬಂದ್ರೂ ನಾನು ತಲೆ ಕೆಡಿಸಿಕೊಳ್ಳಲ್ಲ, ಆದ್ರೆ ನನಗೆ ಅವನ ಪ್ರೀತಿ ಬೇಕು ಅಷ್ಟೇ. ಒಂದು ದಿನ ನನ್ನ ಗಂಡ ಊರಿಗೆ ಹೋಗಿದ್ರು. ಏನೋ ಕೆಲಸ ಇತ್ತು ಅಂತ ಹೇಳಿದ್ರು. ಆದ್ರೆ ನಂಗೆ ಗೊತ್ತಿತ್ತು ಅವನಿಗೆ ನನ್ನ ಬಗ್ಗೆ ಕೇರ್ ಇಲ್ಲ, ಸುಮ್ನೆ ಕೆಲಸ ಅಂತ ಹೇಳ್ತಾನೆ. ನಾನು ತೋಟದ ಮನೆಯಲ್ಲಿ ಒಬ್ಬಂಟಿಯಾಗಿ ಇದ್ದೆ. ಬೇಜಾರಾಗಿತ್ತು. ಏನು ಮಾಡೋದು ಅಂತ ಗೊತ್ತಾಗ್ತಿರಲಿಲ್ಲ. ಟಿವಿ ನೋಡಿದ್ರೆ ಅದೇ ಸೀರಿಯಲ್, ಅದೇ ಡ್ರಾಮಾ. ನನಗೆ ರಂಗನ ನೆನಪು ಬರ್ತಿತ್ತು. ಅವನ ಜೊತೆ ಮಾತಾಡ್ಬೇಕು ಅನಿಸ್ತಿತ್ತು. ಆದ್ರೆ ಅವನನ್ನ ಕರಿಬೇಕು ಅಂದ್ರೆ ನಾಚಿಕೆ ಆಗ್ತಿತ್ತು. ಏನ್ ಅಂದುಕೊಳ್ತಾನೋ ಅಂತ ಭಯ. ಮಳೆ ಬರ್ತಿತ್ತು, ವಾತಾವರಣ ತಂಪಾಗಿತ್ತು, ಚಳಿ ಆಗ್ತಿತ್ತು. ಆಕಾಶ ಕಪ್ಪಾಗಿತ್ತು, ಏನೋ ಆಗುತ್ತೆ ಅನ್ನೋ ತರ ಇತ್ತು. ಮಳೆ ಸೌಂಡ್ ಕೇಳೋಕೆ ಚೆನ್ನಾಗಿತ್ತು. ನಾನು ರಂಗನನ್ನ ಕಾಫಿಗೆ ಕರೆದೆ, ಸುಮ್ನೆ ಮಾತಾಡೋಣ ಅಂತ. ಬೇರೆ ಏನೂ ಉದ್ದೇಶ ಇರಲಿಲ್ಲ, ಆದ್ರೆ ಕಾಫಿ ಕುಡಿಯೋವಾಗ ಏನಾಗುತ್ತೋ ಯಾರಿಗೂ ಗೊತ್ತಿರಲಿಲ್ಲ. ಅವನು ಬಂದು ನನ್ನ ಹತ್ತಿರ ಕುಳಿತುಕೊಂಡ. ಅವನ ಮೈ ವಾಸನೆ ತುಂಬಾ ಚೆನ್ನಾಗಿತ್ತು, ಏನೋ ಪರ್ಫ್ಯೂಮ್ ಹಾಕಿದಂಗೆ ಇತ್ತು. ಸುಗಂಧ ಬರ್ತಿತ್ತು. ನಂಗೆ ಅವನನ್ನ ಹಗ್ ಮಾಡ್ಬೇಕು ಅನಿಸ್ತಿತ್ತು, ಅಷ್ಟು ಕ್ಲೋಸ್ ಆಗಿ ಫೀಲ್ ಆಗ್ತಿತ್ತು. ಆದ್ರೆ ನಂಗೆ ಕಂಟ್ರೋಲ್ ಮಾಡೋಕೆ ಗ್ಯಾರಂಟಿ ಇರಲಿಲ್ಲ, ಅದಕ್ಕೆ ಸುಮ್ನೆ ಇದ್ದೆ. ಏನ್ರಿ ಡ್ರೈವರ್, ಗಾಡಿ ಓಡಿಸೋದು ಅಷ್ಟೇ ಗೊತ್ತಾ, ಇನ್ನೇನು ಗೊತ್ತಿಲ್ವಾ? ನಾನು ಕೇಳಿದೆ, ಸುಮ್ನೆ ಟೀಸ್ ಮಾಡಿದೆ, ಏನಾದ್ರೂ ಮಾತಾಡ್ಬೇಕು ಅಂತ. ಅವನು ನಗುತ್ತಾ, ಏನ್ ಮೇಡಮ್, ಏನ್ ತಿಳ್ಕೊಳ್ಬೇಕು ಅಂತ ಇದ್ದೀರಾ ಕೇಳಿದ. ಅವನ ಕಣ್ಣಲ್ಲಿ ಏನೋ ಇತ್ತು, ತುಂಟಾಟ ಇತ್ತು, ಆಸೆನೂ ಇತ್ತು. ನಂಗೆ ಸ್ವಲ್ಪ ನಾಚಿಕೆ ಆಯ್ತು. ನಾನು ಸುಳ್ಳು ಹೇಳೋಕೆ ಇಷ್ಟಪಡಲ್ಲ, ಆದ್ರೆ ನಿಜ ಹೇಳಿದ್ರೆ ತಪ್ಪಾಗಿ ತಿಳ್ಕೊಳ್ತಾರೆ. ಅದಕ್ಕೆ ಏನೋ ಸುಳ್ಳು ಹೇಳಬೇಕು. ಆದ್ರೆ ರಂಗ ತುಂಬಾ ಚಾಣಾಕ್ಷ ಅಂತ ನನಗನಿಸ್ತು.
ಸುಮ್ನೆ ಕೇಳ್ದೆ ಅಂದೆ. ಆದ್ರೆ ನಿಜ ಹೇಳಬೇಕು ಅಂದ್ರೆ ನನಗೆ ಅವನ ಬಗ್ಗೆ ತುಂಬಾ ತಿಳ್ಕೊಳ್ಬೇಕು ಅಂತ ಇತ್ತು. ಅವನ ಮನಸ್ಸಲ್ಲಿ ಏನಿದೆ ಅಂತ ತಿಳಿಯೋಕೆ ಇತ್ತು. ಅವನು ಯಾವ ಹುಡುಗಿನ ಪ್ರೀತಿ ಮಾಡ್ತಿದ್ದಾನೆ, ಯಾವ ಡ್ರೀಮ್ ಇದಾವೆ, ಅವನಿಗೆ ಮದುವೆ ಆಗ್ಬೇಕು ಅಂತ ಇದೆಯಾ, ಅವನ ಫ್ಯಾಮಿಲಿ ಬಗ್ಗೆ ಏನ್ ಅನ್ಕೊಂಡಿದ್ದಾನೆ, ಎಲ್ಲ ತಿಳ್ಕೊಳ್ಬೇಕು ಅನ್ಕೊಂಡಿದ್ದೆ. ಮಳೆ ಜೋರಾಗ್ತಿತ್ತು, ಗುಡುಗು ಸೌಂಡ್ ಕೇಳಿಸ್ತಿತ್ತು, ಗಾಳಿ ಬೀಸ್ತಿತ್ತು. ನಾನು ಕಿಟಕಿ ಹತ್ತಿರ ಹೋದೆ. ಮಳೆನ ನೋಡೋಕೆ ಚೆನ್ನಾಗಿತ್ತು. ರಂಗ ನನ್ನ ಹತ್ತಿರ ಬಂದ, ನನ್ನ ಬೆನ್ನಿಗೆ ಕೈ ಹಾಕಿದ. ನಾನು ಬೆಚ್ಚಿಬಿದ್ದು ಹೋದೆ. ಏನ್ ಮಾಡ್ತಿದ್ದಾನೆ ಅಂತ ಭಯ ಆಗ್ತಿತ್ತು. ನನ್ನ ಮೈ ಎಲ್ಲ ಜುಮ್ ಅಂದಂಗಾಯ್ತು. ಅವನ ಸ್ಪರ್ಶಕ್ಕೆ ನಂಗೆ ಒಂದು ಸೆಕೆಂಡ್ ಶಾಕ್ ಆಯ್ತು. ಮತ್ತೆ ನಡುಗೋಕೆ ಶುರು ಮಾಡ್ದೆ. ಅಷ್ಟೊಂದು ಹತ್ತಿರ ಇರಬಾರದು ಅಂತ ನನಗನಿಸ್ತು. ಆದ್ರೆ ಅವನ ಪ್ರೀತಿನೂ ಬೇಡ ಅನ್ನೋಕೆ ಆಗ್ತಿಲ್ಲ. ಅದಕ್ಕೆ ಯೋಚನೆ ಮಾಡ್ದೆ ಸುಮ್ಮನೆ ಇದ್ದೆ. ಅವನು ನನ್ನ ಕಿವಿಯಲ್ಲಿ ನೀವು ತುಂಬಾ ಚಂದ ಇದ್ದೀರಾ ಮೇಡಮ್ ಅಂದ. ಸರಿ ಮಾತಾಡಿದ. ಸುಳ್ಳು ಹೇಳೋಕೆ ಟ್ರೈ ಮಾಡ್ತಿಲ್ಲ ಅಂತ ನನಗನಿಸ್ತು. ನಂಗೆ ಅವನ ಧ್ವನಿ ಕೇಳಿ ಸಂತೋಷ ಆಯ್ತು. ಅವನ ಮಾತುಗಳು ನನ್ನ ಹೃದಯಕ್ಕೆ ತಾಗಿದಂಗೆ ಅನಿಸ್ತು. ನನ್ ಫೇಸ್ ಸ್ವಲ್ಪ ರೆಡ್ ಆಯ್ತು. ನಾನು ತಿರುಗಿ ಅವನನ್ನು ನೋಡಿದೆ. ಅವನ ಕಣ್ಣಲ್ಲಿ ಪ್ರೀತಿ ಕಾಣ್ತಿತ್ತು, ಬೇರೆ ಏನೂ ಕಾಣ್ತಿರಲಿಲ್ಲ. ನಾನು ನನ್ನ ತುಟಿ ಅವನಿಗೆ ಹತ್ತಿರ ಮಾಡ್ದೆ. ನಾಚಿಕಿಲ್ಲದೆ ನಾನು ಹಿಂಗೆ ಮಾಡಿದೆ. ಏನಾಗ್ಲಿ ರಂಗ ನನ್ನವನು ಆಗ್ಬೇಕು. ನನ್ನ ಪ್ರೀತಿ ರಂಗನಿಗೆ ಗೊತ್ತಾಗಬೇಕು. ನಾವಿಬ್ರೂ ಒಟ್ಟಿಗೆ ಇರಬೇಕು. ಬೇರೆ ಲೈಫ್ ಬೇಡ ಅಂದುಕೊಂಡೆ. ಅವನು ಮುತ್ತು ಕೊಡೋಕೆ ಬಂದ. ನನ್ನನ್ನು ಪಡೆಯೋಕೆ ಬಂದ. ಅವನ ಆಸೆಗೆ ನಾ ಮುಕ್ತಿ ಕೊಟ್ಟುಬಿಟ್ಟೆ. ನಾನು ಕಣ್ಣು ಮುಚ್ಚಿಕೊಂಡೆ. ನೆಕ್ಸ್ಟ್ ಏನ್ ನಡೀತಿದೆ ಅಂತ ಕಾಯ್ತಿದ್ದೆ. ನಂಗೆ ಸಮಾಧಾನ ಇರಲಿಲ್ಲ, ಕ್ಯೂರಿಯಾಸಿಟಿ ಇತ್ತು. ನೆಕ್ಸ್ಟ್ ಸರ್ಪ್ರೈಸ್ ಏನಿರುತ್ತೋ. ಅವನ ತುಟಿಗಳು ನನ್ನ ತುಟಿಗೆ ತಾಗಿದ್ವು. ತುಂಬಾ ಮೃದುವಾಗಿತ್ತು. ಸ್ವರ್ಗಕ್ಕೆ ಹೋದಂಗಾಯ್ತು. ಯಾವಾಗ್ಲೂ ಹಿಂಗೆ ಇರಬೇಕು ಅನಿಸ್ತಿತ್ತು. ಈ ಟೈಮ್ ಯಾವತ್ತೂ ನಿಲ್ಲಬಾರದು ಅನ್ಕೊಂಡಿದ್ದೆ. ನಾನು ಅವನನ್ನ ತಬ್ಬಿಕೊಂಡೆ. ನನ್ನ ಕಂಟ್ರೋಲ್ ಹೋಯ್ತು. ನನ್ನ ದೇಹ ಅವನಿಗೆ ಸಂಪೂರ್ಣವಾಗಿ ಕೊಟ್ಟುಬಿಟ್ಟೆ. ಇದೇ ಸರಿ ಅಂತ ನನ್ನ ಮನಸ್ಸು ಹೇಳ್ತಿತ್ತು. ಅವನು ನನ್ನನ್ನ ಜೋರಾಗಿ ಹಿಡಿದುಕೊಂಡ, ಯಾವತ್ತೂ ನನ್ನ ಬಿಟ್ಟು ಕೊಡಲ್ಲ ಅನ್ನೋ ಹಾಗೆ ತಬ್ಬಿಕೊಂಡ. ಈ ಪ್ರೀತಿ ಸತ್ಯ ಅಂತ ನಂಗೆ ಕನ್ಫರ್ಮ್ ಆಯ್ತು. ಯಾವತ್ತೂ ಬೇರೆಯಾಗೋಕೆ ಇಷ್ಟಪಡ್ತಿರಲಿಲ್ಲ. ಮಳೆ ಸೌಂಡ್ ಕೇಳಿಸ್ತಿತ್ತು, ಗುಡುಗು ಸಿಡಿಲು ಎಲ್ಲ ಸೌಂಡ್ ಆಗ್ತಿತ್ತು. ಆದ್ರೆ ನಂಗೆ ಬೇರೆ ಏನೂ ಕೇಳಿಸ್ತಿರಲಿಲ್ಲ. ರಂಗ ಮತ್ತೆ ನಾನು ಮಾತ್ರ ಇದೀವಿ ಅಂತ ಫೀಲ್ ಆಗ್ತಿತ್ತು. ನಾನು ಸಂಪೂರ್ಣವಾಗಿ ಅವನಿಗೆ ಶರಣಾಗಿದ್ದೆ. ಏನ್ ಬೇಕಾದ್ರೂ ಮಾಡು ಅಂತ ಹೇಳಿದ್ದೆ. ನಾನು ನಿನ್ನ ಬಿಟ್ಟು ಬದುಕಲ್ಲ ಅಂದುಕೊಂಡಿದ್ದೆ. ಅಷ್ಟೊಂದು ಪ್ರೀತಿ ಮಾಡ್ತಿದ್ದೆ. ಅವನು ನನ್ನ ಕುತ್ತಿಗೆಗೆ ಮುತ್ತು ಕೊಟ್ಟ. ನಂಗೆ ಒಂಥರ ಸುಖ ಅನಿಸ್ತಿತ್ತು. ಮೈ ಜುಮ್ ಜುಮ್ ಅಂತ ಇತ್ತು. ನಂಗೆ ಇವಾಗಲೇ ಸತ್ತು ಹೋಗಬೇಕು ಅನ್ನಿಸ್ತಿತ್ತು, ಯಾಕಂದ್ರೆ ಅಷ್ಟು ಪ್ರೀತಿ ಅನುಭವಿಸುತ್ತಿದ್ದೆ. ನಾನು ನನ್ನ ಕೈ ಅವನ ಮೈ ಸವರೋಕೆ ಶುರು ಮಾಡ್ತು. ಯಾವತ್ತೂ ನಾನು ಈ ತರ ಬೇರೆ ಯಾರಿಗೂ ಮಾಡಿಲ್ಲ. ರಂಗ ಸ್ಪೆಷಲ್ ಅಂತಾನೆ ಮಾಡ್ದೆ. ನಂಗೆ ಅವನು ಮುಟ್ಟಿದ್ರೆ ಒಂಥರ ಖುಷಿ ಸಿಗುತ್ತಿತ್ತು.
ನಾವು ಅಲ್ಲೇ ಶುರು ಮಾಡಿಕೊಂಡೆವು. ನಾನು ಯಾವತ್ತೂ ಇಷ್ಟು ಸ್ಯಾಟಿಸ್ಫೈ ಆಗಿರಲಿಲ್ಲ. ನಂಗೆ ನಾಚಿಕೆ ಆಗ್ತಿತ್ತು, ಆದ್ರೆ ಕಂಟ್ರೋಲ್ ಮಾಡೋಕೆ ಆಗ್ಲಿಲ್ಲ, ಮತ್ತೆ ಏನ್ ಮಾಡೋಕೆ ಸಾಧ್ಯವಿರಲಿಲ್ಲ. ನಾನು ಎಲ್ಲಾ ಮರೆತು ಅವನಿಗೆ ಒಪ್ಪಿಸಿದೆ. ಸಮಾಜ ಮತ್ತೆ ಗಂಡನ ಬಗ್ಗೆ ಏನು ಯೋಚನೆ ಮಾಡಲಿಲ್ಲ. ರಂಗ ಮಾತ್ರ ನನ್ನ ಜೀವನ ಅಂದುಕೊಂಡಿದ್ದೆ. ಏನ್ ಸರಿ ತಪ್ಪೋ ಗೊತ್ತಿರಲಿಲ್ಲ. ಅವನು ನನಗೋಸ್ಕರ ಏನ್ ಬೇಕಾದ್ರೂ ಮಾಡೋಕೆ ರೆಡಿ ಇದ್ದ. ನಾನು ಅವನಿಗೆ ಚಾನ್ಸ್ ಕೊಡೋಕೆ ರೆಡಿ ಇದ್ದೆ. ನನ್ನ ಲೈಫ್ನಲ್ಲಿ ಪ್ರೀತಿ ಅಂದ್ರೆ ಏನು ಅಂತ ತೋರಿಸಿದ್ದ. ಆ ಪ್ರೀತಿನ ನಾನು ಯಾವತ್ತೂ ಮರೆಯೋಕೆ ಆಗಲ್ಲ. ನಾನು ನನಗೋಸ್ಕರ ಅವನು ಬಿಟ್ಟು ಕೊಡೋಕೆ ರೆಡಿ ಇದ್ದೆ. ನನ್ನ ಪ್ರೀತಿ ಎಷ್ಟು ಸತ್ಯವಾಗಿದೆ ಅಂತ ತೋರಿಸಬೇಕು ಅಂದುಕೊಂಡಿದ್ದೆ. ನಾವಿಬ್ಬರೂ ಪ್ರೀತಿಯಲ್ಲಿ ಮುಳುಗಿದ್ವಿ, ಮುಳುಗಿ ಹೋಗೋಕೆ ರೆಡಿ ಇದ್ವಿ. ಯಾರು ಏನ್ ಬೇಕಾದ್ರೂ ಅನ್ಕೊಳ್ಳಿ. ನಾನು ಯಾವಾಗ್ಲೂ ಇಷ್ಟು ಸುಖಪಟ್ಟಿರಲಿಲ್ಲ. ನಾನು ಸ್ವರ್ಗಕ್ಕೆ ಹೋಗಿ ಬಂದ ತರ ಅನಿಸ್ತು. ಆವಾಗ ಗೊತ್ತಾಯಿತು ನಿಜವಾದ ಲೈಫ್ ಅಂದ್ರೆ ಏನು ಅಂತ. ರಂಗ ನಂಗೆ ನನ್ನ ಲೈಫ್ ತೋರಿಸಿದ್ದ. Thanks ರಂಗ. ನನ್ನ ಗಂಡ ಯಾವಾಗ್ಲೂ ನನ್ನ ಟಚ್ ಮಾಡಿರಲಿಲ್ಲ, ನನ್ನ ಬಗ್ಗೆ ಪ್ರೀತಿ ತೋರಿಸಿಲ್ಲ. ಅವನಿಗೆ ಕೆಲಸ ಅಂದ್ರೆ ಅಷ್ಟೇ ಪ್ರೀತಿ ಇತ್ತು. ನಂಗೆ ಮಾತ್ರ ಯಾವತ್ತೂ ವ್ಯಾಲ್ಯೂ ಕೊಟ್ಟಿಲ್ಲ. ಆದ್ರೆ ರಂಗ ನಂಗೆ ಹೊಸ ಜೀವನ ಕೊಟ್ಟ, ನನ್ನ ಪ್ರೀತಿ ಮಾಡಿದ. ಆದ್ರೆ ಇದು ತಪ್ಪು ಅಂತ ನಂಗೆ ಗೊತ್ತಿತ್ತು. ನಾನು ನನ್ನ ಗಂಡನಿಗೆ ಮೋಸ ಮಾಡ್ತಿದ್ದೆ. ಸಮಾಜ ನಮ್ಮ ಒಪ್ಪಿಕೊಳ್ಳಲ್ಲ, ಊರಲ್ಲಿ ಏನು ಹೇಳ್ತಾರೋ ಏನೋ ಅಂತ ಹೆದರಿಕೆ. ನಾನು ಗೌಡರ ಮನೆ ಸೊಸೆ, ಹಿಂಗೆಲ್ಲ ಮಾಡೋದು ಸರಿ ಅಲ್ಲ. ಆದ್ರೆ ನಂಗೆ ಕಂಟ್ರೋಲ್ ಮಾಡೋಕೆ ಆಗ್ತಿರಲಿಲ್ಲ. ಹೃದಯ ಹೇಳ್ದಂಗೆ ಕೇಳ್ದೆ, ಬುದ್ಧಿ ಮಾತ್ ಕೇಳೋಕೆ ಆಗ್ತಿಲ್ಲ. ನಾನು ರಂಗನ ಪ್ರೀತಿಸುತ್ತಿದ್ದೆ, ಅವನು ನನ್ನ ಪ್ರೀತಿಸುತ್ತಿದ್ದ. ಅದು ನಿಜವಾಗಿತ್ತು, ಮೋಸ ಇರಲಿಲ್ಲ. ಆದ್ರೆ ನಾವು ಏನು ಮಾಡಬೇಕು ಅಂತ ಗೊತ್ತಿರಲಿಲ್ಲ. ಇದು ಒಂದು ದೊಡ್ಡ ಸಮಸ್ಯೆಯಾಗಿತ್ತು. ನಾವು ಹೆಂಗೆ ಸರಿ ಮಾಡೋದು ಗೊತ್ತಿಲ್ಲ, ಯಾವ ದಾರಿಲಿ ಹೋಗ್ಬೇಕು ತಿಳಿಯುತ್ತಿಲ್ಲ. ಪ್ಲೀಸ್ ನನಗೆ ದಾರಿ ತೋರಿಸಿ, ನನ್ ಕಾಪಾಡಿ, ನಂಗೆ ಹೆಲ್ಪ್ ಬೇಕು. ಮಳೆ ನಿಂತ ಮೇಲೆ ಸ್ವಲ್ಪ ಹೊತ್ತು ಸುಮ್ಮನೆ ಕುಳಿತುಕೊಂಡ್ವಿ. ಒಂದೇ ರೂಮಲ್ಲಿ ಕೂತುಕೊಂಡ್ವಿ. ಏನು ಮಾತಾಡೋದು ಅಂತ ಗೊತ್ತಿಲ್ಲದೆ ಸುಮ್ಮನೆ ಇದ್ದೆ. ತುಂಬಾ ನಾಚಿಕೆ ಆಗ್ತಿತ್ತು. ನನಗೆ ಅನ್ಸಿತ್ತು ನಾನು ತಪ್ಪು ಮಾಡಿಬಿಟ್ಟೆ ಅಂತ. ನಂಗೆ ಯಾವತ್ತೂ ಇಷ್ಟೊಂದು ಕಾನ್ಫಿಡೆಂಟ್ ಇರಲಿಲ್ಲ. ಆದ್ರೆ ಆಮೇಲೆ ಸರಿಯಾಯಿತು. ನಾನು ರಂಗ ಹತ್ರ ಮಾತಾಡದೆ ಸರಿ ಇಲ್ಲ ಅಂತ ರಂಗನ ಹತ್ರ ಹೋದೆ. ರಂಗ ನನ್ನ ಹತ್ರ ಏನೋ ಹೇಳೋಕೆ ಇಷ್ಟಪಡ್ತಿದ್ದ, ಮತ್ತೆ ಏನೋ ಮಾತಾಡೋಕೆ ಟ್ರೈ ಮಾಡ್ತಿದ್ದ. ಆದ್ರೆ ಅವನಿಂದ ಸರಿಯಾಗಿ ಹೇಳಲಿಕ್ಕೆ ಆಗ್ತಿರಲಿಲ್ಲ. ನಂಗೆ ಅವನ್ನ ನೋಡೋಕೆ ತುಂಬಾ ಬೇಜಾರಾಗ್ತಿತ್ತು. ಅವನು ಅಳೋ ಥರ ಕಾಣ್ತಿದ್ದ. ಆದ್ರೆ ನನಗೂ ಖುಷಿನೂ ಇತ್ತು. ನನಗೇನ್ ಮಾಡಬೇಕು ಅಂತ ಗೊಂದಲ ಆಗ್ತಿತ್ತು. ಯಾಕಂದ್ರೆ ಸಮಾಜದ ಬಗ್ಗೆ ಭಯ ಇತ್ತು. ಆದ್ರೆ ರಂಗ ನನ್ನ ಹತ್ರ ಬಂದ, ನನ್ನ ಕೈ ಹಿಡಿದುಕೊಂಡ. ನನ್ನ ಹಾರ್ಟ್ ಬೀಟ್ ಜಾಸ್ತಿ ಆಗ್ತಿತ್ತು. ಅವನ ಕೈ ತುಂಬಾ ಬೆಚ್ಚಗಿತ್ತು. ನನ್ ಕೈ ಅವನ ಕೈಯಲ್ಲಿ ಇಟ್ಟಾಗ ಸರಿ ಅನಿಸ್ತು. ರಂಗ ನನ್ ಕಣ್ಣು ನೋಡಿದ.
ಅವನ ಕಣ್ಣಲ್ಲಿ ಏನೋ ಇತ್ತು. ಅವನ ಸತ್ಯ ನಂಗೆ ಗೊತ್ತಿದೆ ಅಂದ್ಕೊಂಡೆ. ಅವನು ಹೇಳಿದ, ನೀವು ತುಂಬಾ ಚಂದ ಇದ್ದೀರಾ ಅಂದ. ನಾನು ಅದನ್ನ ಕೇಳಿ ನಗು ಬಂತು, ಸ್ವಲ್ಪ ಶಾಕ್ ಆಯ್ತು. ಆದ್ರೆ ಅದು ಕೇಳೋಕೆ ಇಷ್ಟ ಆಯ್ತು. ಯಾವತ್ತೂ ನನ್ನ ಯಾರೂ ಆ ಥರ ಹೊಗಳಿಲ್ಲ. ನಾನು ಸುಮ್ಮನೆ ಇರಲಾಗಿಲ್ಲ, ನಂಗೆ ಮಾತಾಡಬೇಕು ಅನಿಸ್ತು. ನನ್ನ ಮನಸ್ಸಲ್ಲಿ ಏನಿದೆ ಅದನ್ನ ಹೇಳ್ಬೇಕು ಅನಿಸ್ತು. ಆದ್ರೆ ಹೆಂಗೆ ಹೇಳ್ಬೇಕು ಅಂತ ಗೊತ್ತಾಗ್ತಿರಲಿಲ್ಲ, ಅದಕ್ಕೆ ಸುಮ್ಮನೆ ಇದ್ದೆ. ನೀನು ಅಷ್ಟೇ ಅಂದೆ, ಸುಮ್ಮನೆ ಟೀಸ್ ಮಾಡ್ದೆ. ಪ್ರೀತಿಲಿ ತಮಾಷೆ ಮಾಡೋದು ಚೆನ್ನಾಗಿರುತ್ತೆ. ಆದ್ರೆ ನಂಗೆ ಲವ್ ಬಗ್ಗೆ ಜಾಸ್ತಿ ಗೊತ್ತಿಲ್ಲ. ನಾವು ಮತ್ತೆ ಹತ್ತಿರ ಬಂದ್ವಿ, ಒಂದಕ್ಕೊಂದು ನೋಡ್ಕೊಂಡ್ವಿ. ಅವನು ನನ್ನನ್ನ ತಬ್ಬಿಕೊಂಡ, ತುಂಬಾ ಪ್ರೀತಿಯಿಂದ ತಬ್ಬಿಕೊಂಡ. ನನ್ ಲೈಫ್ ಪೂರ್ತಿ ಹಿಂಗೆ ತಬ್ಬಿಕೋಬೇಕು ಅನಿಸ್ತು. ಪ್ರಪಂಚದಲ್ಲಿ ಏನೂ ಬೇಡ, ಬರೀ ರಂಗ ಇದ್ರೆ ಸಾಕು ಅನಿಸ್ತಿತ್ತು. ಅವನ ಪ್ರೀತಿ ನನ್ನ ಜೀವನದ ಗುರಿ ಅಂದುಕೊಂಡೆ. ಅವನು ನನ್ನ ಬಿಟ್ಟು ಹೋದ್ರೆ ನನ್ ಗತಿ ಏನಾಗುತ್ತೋ ಗೊತ್ತಿಲ್ಲ. ನಾವು ಮತ್ತೆ ಶುರು ಮಾಡಿಕೊಂಡೆವು. ನಾನು ಅವನನ್ನ ತುಂಬಾ ಪ್ರೀತಿಸಿದೆ. ಅದು ನನ್ನ ಹಾರ್ಟ್ನಿಂದ ಬಂತು. ಅದನ್ನ ಯಾವತ್ತೂ ನಿಲ್ಲಿಸೋಕೆ ಆಗಲ್ಲ. ಎಂಜಾಯ್ ಮಾಡ್ತಾ ಇದ್ರಿ. ನಾನು ಅವನಿಗೆ ನನ್ನ ಎಲ್ಲಾ ಪ್ರೀತಿ ಕೊಟ್ಟೆ. ಅವನನ್ನು ಯಾವತ್ತೂ ಮರೆಯೋಕೆ ಆಗಲ್ಲ. ಅವನು ಜಗತ್ತಿನ ಸ್ಪೆಷಲ್ ವ್ಯಕ್ತಿ. ಅವನು ನನ್ನನ್ನ ತುಂಬಾ ಚೆನ್ನಾಗಿ ನೋಡ್ಕೊಂಡ. ನಾನು ಅವನಿಗೆ ಯಾವಾಗ್ಲೂ thanks ಹೇಳಬೇಕು ಅನ್ಸುತ್ತೆ. ರಂಗ ನಿಜವಾಗ್ಲೂ ನನ್ನ ದೇವ್ರು. ನಾನು ಯಾವತ್ತೂ ರಂಗನ ಕಾಪಾಡ್ತೀನಿ. ನನ್ ಜೊತೆ ಯಾವಾಗ್ಲೂ ಇರ್ತಾನೆ. ಮೊದಲನೇ ಸಲ ಸಂತೋಷ ಅಂದ್ರೇನು ಅಂತ ಗೊತ್ತಾಯಿತು. ಪ್ರತಿ ನಿಮಿಷ ನಂಗೆ ಖುಷಿಯಾಗಿತ್ತು. ಈ ಕತೆ ನಿಮ್ಗೆ ಇಷ್ಟವಾಯಿತೆ? ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಇನ್ನಷ್ಟು ಕತೆಗಳಿಗಾಗಿ ನಮ್ಮೊಂದಿಗೆ ಇರಿ. ಸಹಿಸದ ಪ್ರೀತಿ ಒಂದು ರಹಸ್ಯ.